ಎರಡನೇ ಬಾರಿಗೆ ವಿನ್ನಾಗಿ ಮಂತ್ರಿಯಾದೆ. ಮಂತ್ರಿಯಾಗಿ ನನಗೆ ಭಾಳ ಸಂತೋಷ. ಯಾಕಂತೇಳಿದ್ರೆ ನಾನು ಮಂತ್ರಿಗಿರಿಯಲ್ಲಿ ಕೂಡ ಒಳ್ಳೆ ಕೆಲಸ ಮಾಡಿದ್ದೇನೆ. ಈಗ ಹೇಳ್ತಾ ಇದ್ದಾರೆ, ಇವತ್ತು ನೀವು ಪೋರ್ಟ್ ಮಿನಿಸ್ಟರ್ ಆಗಿ ನನಗೆ ಸ್ವಲ್ಪ ಸ್ವಲ್ಪ ಸಮಯ ಸಿಕ್ಕಿದ್ದು. ಆ ಸಂದರ್ಭದಲ್ಲಿ ಎಲ್ಲ ಸಾಧಾರಣ ಎಷ್ಟು ಸಾಧ್ಯ ಉಂಟು ಅಷ್ಟು ಸುಧಾರಣೆಗಳನ್ನು ನಾವು ಮಾಡಿದೆವು. ಇವತ್ತು ಪೋರ್ಟ್ನಲ್ಲಿ ಬಂದು ಮೆರಿಟೈಮ್ ಬೋರ್ಡ್ ಅಂತ ಈಗ ಉಂಟು, ಭಾಳ ರಾರಾಜಿಸ್ತಾ ಉಂಟು ಮೆರಿಟೈಮ್ ಬೋರ್ಡ್. ಅದರಿಂದ ಒಳ್ಳೆ ಸುಧಾರಣೆ ತಂದಿದೆ. ಅಂದರೆ ಮೆರಿಟೈಮ್ ಬೋರ್ಡನ್ನು ನಿರ್ಮಾಣ ಮಾಡಿ ಅದು ಈಗ ಒಳ್ಳೆ ಕೆಲಸ ಮಾಡ್ತಾ ಉಂಟು. ಆ ಸಂದರ್ಭದಲ್ಲಿ ಕೂಡ ಪೋರ್ಟಿಗೆ ಬೇಕಾದಂಥ ಆ ಸಂದರ್ಭದಲ್ಲಿ ಬೇಕಾದಂಥ ಕೆಲಸಗಳನ್ನು ಮಾಡಿತ್ತು. ಆನಂತರ ಮಾಲ್ದೀವ್ಸಿಗೆ, ಇದು ಲಕ್ಷದ್ವೀಪಕ್ಕೆ ಪ್ಯಾಸೆಂಜರ್ ಬೋಟ್ ಬೇಕು ಅಂತಾಯಿತು. ಪ್ಯಾಸೆಂಜರ್ ಬೋಟಿಗೆ ಸಹ ವ್ಯವಸ್ಥೆ ಎಲ್ಲ ಮಾಡಿತ್ತು. ಮಾಡುವಾಗ ಆ ಸಂದರ್ಭದಲ್ಲಿ ಜಾಗ ಇಲ್ಲ, ನಮ್ಗೆ ನಿಲುಗಡೆ ಮಾಡಲಿಕ್ಕೆ ನಮ್ಮದೇ ಜಾಗ ಇಲ್ಲ ಅಂತ ಹೇಳಿದರು ಮಾಲ್ದೀವ್ ಇವರು ಲಕ್ಷದ್ವೀಪದ ಆಡಳಿತ. ಅವರಿಗೆ ಜಾಗ ಕೂಡ ಅಲಾಟ್ ಮಾಡಿತ್ತು, ನಿಮ್ಗೆ ಗೊತ್ತಿರಬೇಕು ಮಾಧ್ಯಮಕ್ಕಿದು. ಜಾಗ ಅಲಾಟ್ ಮಾಡಿ ಅದು ಸಹ ಒಂದು ವಾರದೊಳಗೆ ಜಾಗವನ್ನು ಕೊಟ್ಟು ಅವರಿಗೆ ಕೊಟ್ಟೆವು. ಆದರೆ ಕೊಟ್ಟು ಅದನ್ನು ಇವತ್ತಿನವರೆಗೆ ಅವರು ಯಾವ ಆಡಳಿತ ಬಂದು ಮೂರು ಮೂರು ಸರ್ಕಾರ ಬೇರೆ ಬದಲಾಯಿತು. ಆದರೆ ಒಂದು ಪೋರ್ಟ್ ಮಾಡಿ ಮಾಲ್ದೀವ್ಸಿಗೆ ನೌಕೆ ಮಾಡಲಿಕ್ಕೆ ಆಗಲಿಲ್ಲ, ಇನ್ನೂ ಮಾಡಲಿಲ್ಲ. ಈಗ ಮೊನ್ನೆ ಏನೋ ಕೇಳಿದಾಗ ಹೇಳಿದರು, ಸಾಗರಮಾಲದಲ್ಲಿ 60 ಲಕ್ಷ ರೂಪಾಯಿ ಬಂದು 60 ಕೋಟಿ ರೂಪಾಯಿ ಬಂದಿದೆ, ಅದನ್ನು ಈಗ ಪ್ರಾರಂಭ ಮಾಡ್ತೇವೆ ಅಂತ. ವರ್ಷ 15 ಆಗ್ತಾ ಬಂತು, ಆದರೆ ಮಾಡಿತ್ತು ಅಂಥದ್ದೆಲ್ಲ. ಇವತ್ತು ಪರಿಸರ ಇಲಾಖೆ ನನಗೆ ಸಿಕ್ಕಿತ್ತು ಬಹಳ. ಅಂದರೆ ಪರಿಸರ ಇಲಾಖೆ ಯಾರಿಗೂ ಬೇಡ. ಆಗ ನಾವು ಆ ಪರಿಸರ ಇಲಾಖೆಯನ್ನು ತಗೊಂಡು ನನಗೆ ಪರಿಸರದ ಬಗ್ಗೆ ಭಾಳ ಪ್ರೀತಿ. ಆ ತುಂಬ ಬದಲಾವಣೆಗಳು. ಇವತ್ತು ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದು ನಾನು 40 ಮೈಕ್ರೋನ್ಗಿಂತ ಕಡಿಮೆ ಇರುವಂಥ ಪ್ಲಾಸ್ಟಿಕ್ಗಳನ್ನೆಲ್ಲ ಬ್ಯಾನ್ ಮಾಡಿತ್ತು. ಬ್ಯಾನ್ ಮಾಡಿ ಇವತ್ತು ದೇವಸ್ಥಾನಗಳಲ್ಲಿ ಫಸ್ಟು ದೇವಸ್ಥಾನಕ್ಕೆ ಪ್ಲಾಸ್ಟಿಕ್ ಚೀಲ ತಗೊಂಡು ಹೋಗಬಾರ್ದು, ದೇವಸ್ಥಾನ, ಮಸೀದಿ, ಚರ್ಚ್ಗಳಿಗೆ ಅಂತ ಒಂದು ಆದೇಶವನ್ನು ಮಾಡಿ ಇವತ್ತು ಅದರಲ್ಲಿ ಸುಧಾರಣೆ ತುಂಬ ಬೇರೆ ಬೇರೆ ಬದಲಾವಣೆ. ಇವತ್ತು ನಗರದಲ್ಲಿ ಬೇಕಾದಷ್ಟು ಇವತ್ತು ಕಾಂಕ್ರೀಟ್ ರಸ್ತೆ ಪ್ರಾರಂಭ ಆದದ್ದು ನಮ್ಮ ಕಾಲದಿಂದ. ಹಾಗೆ ಬೇಕಾದಷ್ಟು ಕೆಲಸ ಮಾಡಿದ್ದೇನೆ ಅಂತ ಹೇಳುವಂಥದ್ದು ನನಗೆ ಸಮಾಧಾನ ಇತ್ತು. ಅಂತೂ ಆ ನಂತರ ರಾಜಕೀಯದಿಂದ ನಾವು ಇವತ್ತು ರಾಜಕೀಯ ಮಾತಾಡಲಿಕ್ಕೆ ನಾನಿಲ್ಲ, ತಯಾರಿಲ್ಲ. ಅಂತೂ ರಾಜಕೀಯದಿಂದ ಸ್ವಲ್ಪ ದೂರ ಇದ್ದರೂ ಸಂತೋಷದಲ್ಲಿ ಇದ್ದೇವೆ. ಇಷ್ಟು ನಮ್ಮ ಜೀವನ ಚರಿತ್ರೆ. ಮತ್ತು ನಿಮಗೇನಾದರೂ ಅನುಭವ ಬೇಕಾದರೆ ನಾನು ಹೇಳಿಕೊಡ್ತೇನೆ.
ತುಂಬ.